ನಮಸ್ತೆ ನನ್ನ ಎಲ್ಲ ಅದ್ಭುತವಾದಂತಹ ಚೈತನ್ಯ ಶಕ್ತಿಗಳಿಗೆ. ಹೇಗಿದ್ದೀರಾ ಎಲ್ಲರೂ? ಮೇಡಮ್, ನಾನು ನಿಮ್ಮನ್ನು ನೇರವಾಗಿ ನೋಡಬೇಕು, ನೇರವಾಗಿ ರೇಖಿ ದೀಕ್ಷೆಯನ್ನು ಪಡಿಬೇಕು, ರೇಖಿ ಶಕ್ತಿಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡಿಬೇಕು, ಈ ಎಲ್ಲ ಹಂಬಲಗಳು ಮತ್ತು ನಾನು ನಿಮ್ಮನ್ನು ನೇರವಾಗಿ ನೋಡಿ ರೇಖಿ ದೀಕ್ಷೆಯನ್ನು ಪಡಿಬೇಕು ಅಂತ ತುಂಬ ಆಸೆ ಇದೆ ಮೇಡಮ್, ಪ್ಲೀಸ್ ದಯವಿಟ್ಟು ಬರಲಿಕ್ಕೆ ಅವಕಾಶ ಮಾಡಿಕೊಡಿ. ಪ್ರತಿದಿನವೂ ಕೂಡ ಈ ರೀತಿ ಕರೆಗಳು ಬರ್ತಾನೆ ಇರುತ್ತೆ. ಹಾಗಾಗಿ ಆ ಎಲ್ಲ ಅದ್ಭುತವಾದ ಚೈತನ್ಯಗಳಿಗೋಸ್ಕರ ನಮ್ಮ ಅನ್ನಪೂರ್ಣೇಶ್ವರಿ ರೇಖಿ ಸಂಸ್ಥೆ ಒಂದು ನಿರ್ಧಾರವನ್ನು ಕೈಗೊಂಡಿದ್ದೀವಿ. ಮತ್ತೆ ನೇರ ರೇಖಿ ದೀಕ್ಷಾ ಕಾರ್ಯಕ್ರಮವನ್ನು ಪುನರಾರಂಭ ಮಾಡ್ತಾ ಇದ್ದೀವಿ. ಹಾಗಾಗಿ ಯಾರಿಗೆ ನೇರವಾಗಿ ರೇಖಿ ದೀಕ್ಷೆಯನ್ನು ಪಡಿಬೇಕು ಅನ್ನುವಂತಹ ಆಸೆ ಹಂಬಲಗಳಿದೆ ಅವರು ಈ ಕೆಳಕಂಡಂತಹ ದೂರವಾಣಿ ಸಂಖ್ಯೆಗೆ ಕರೆಯನ್ನು ಮಾಡುವಂಥದ್ದು, ಬರುವ ದಿನಾಂಕವನ್ನು ನಿಗದಿ ಮಾಡ್ಕೊಳ್ಳುವಂಥದ್ದನ್ನು ಮಾಡ್ತಾ ಬಂದರೆ ಖಂಡಿತವಾಗ್ಲೂ ನೇರವಾಗಿ ರೇಖಿ ದೀಕ್ಷೆಯನ್ನು ನೀಡಲಿಕ್ಕೆ ಈ ನಮ್ಮ ಸಂಸ್ಥೆ ಸಜ್ಜಾಗಿದೆ. ಹಾಗೆ ರೇಖೆಯ ಬಗೆಗಿನ ಮಾತುಕತೆ, ನಿಮ್ಮ ಗುರುಗಳೊಟ್ಟಿಗಿನ ಹಲವಾರು ನಿಮಗಿರುವಂತಹ ಎಲ್ಲ ಗೊಂದಲಗಳ ಬಗ್ಗೆ ಚರ್ಚೆ ಇರಬಹುದು. ಇದೆಲ್ಲವೂ ಕೂಡ ಮತ್ತೆ ಪುನರಾರಂಭ ಆಗುವಂಥದ್ದಾಗುತ್ತೆ. ಸೊ ನನ್ನ ನಿಮ್ಮ ನೇರ ಭೇಟಿ ದೀಕ್ಷಾ ಕಾರ್ಯಕ್ರಮಗಳಲ್ಲಿ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಯಾರಿಗೆಲ್ಲ ನೇರವಾಗಿ ರೇಖಿ ದೀಕ್ಷೆಯನ್ನು ಪಡಿಬೇಕು ಅನ್ನುವಂತಹ ಹಂಬಲ ಆಸೆ ಇದೆ ಅವರು ಕೆಳಕಂಡಂತಹ ದೂರವಾಣಿ ಸಂಖ್ಯೆಗೆ ಕರೆಯನ್ನು ಮಾಡಿ ದಿನಾಂಕಗಳನ್ನು ನಿಗದಿ ಮಾಡಿಕೊಳ್ಳಿ. ಧನ್ಯವಾದಗಳು. ರೇಖಿ ರಕ್ಷತಿ ರಕ್ಷಿತಃ. ಧನ್ಯವಾದಗಳು.